ನಮಸ್ಕಾರ ಗೆಳೆಯರೇ, ತೈವಾನ್ ಭಾರತಕ್ಕೆ ಒಂದು ದೊಡ್ಡ ಆಫರ್ ಅನ್ನ ಕೊಟ್ಟಿದೆ. ಒಂದ್ ವೇಳೆ ಭಾರತ ಈಗ ಅದನ್ನು ಒಪ್ಪಿಕೊಂಡ್ರೆ ಚೀನಾದ ನಿದ್ದೆ ಹಾರಲಿದೆ. ಆಕ್ಚುಲಿ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಅಮೆರಿಕ ಇತ್ತೀಚೆಗೆ ಅನೇಕ ದೇಶಗಳ ಮೇಲೆ ಟ್ಯಾರಿಫ್ ಅನ್ನು ಹೆಚ್ಚಿಸಿದ್ದು ಇಡೀ ಜಗತ್ತಿನಲ್ಲಿಯೇ ಇದು ಸಂಚಲನ ಮೂಡಿಸಿದೆ. ಹಾಗೂ ಈ ಸುದ್ದಿ ಭಾರತ ಮತ್ತು ಅಮೆರಿಕ ನಡುವೆ ಟ್ರೇಡ್ ಇನ್ ಬ್ಯಾಲೆನ್ಸ್ ಇರುವಾಗಲೇ ಬೆಳಕಿಗೆ ಬಂದಿದೆ. ಪ್ರಸ್ತುತ ಭಾರತವು ಅಮೆರಿಕಾಗೆ ಎಂಬತ್ತೇಳು ಬಿಲಿಯನ್ ಡಾಲರ್ ಮೌಲ್ಯದ ಸರಕುಗಳನ್ನ ಎಕ್ಸ್ಪೋರ್ಟ್ ಮಾಡ್ತದೆ. ಆದರೆ ಭಾರತ ಈ ಅಮೆರಿಕಾದಿಂದ ಕೇವಲ ನಲವತ್ತೈದು ಬಿಲಿಯನ್ ಡಾಲರ್ ಮೌಲ್ಯದ ಸರಕುಗಳನ್ನಷ್ಟೇ ಇಂಪೋರ್ಟ್ ಮಾಡಿಕೊಳ್ಳುತ್ತದೆ. ಅದಕ್ಕಾಗಿಯೇ ಈ ಅಮೆರಿಕಾವು ಭಾರತವು ತನ್ನ ಸುಂಕವನ್ನು ಕಡಿಮೆ ಮಾಡಿ ಹೆಚ್ಚಿನ ಅಮೆರಿಕ ಸರಕುಗಳನ್ನ ಖರೀದಿಸಬೇಕೆಂದು ಬಯಸ್ತಾ ಇದೆ. ಆದರೆ ಇಲ್ಲಿ ನಿಜವಾದ ಸಮಸ್ಯೆ ಭಾರತ ಮತ್ತು ಚೀನಾದಾಗಿದ್ದು, ಈ ಚೀನಾದಿಂದ ಭಾರತವು ಸುಮಾರು ನೂರ ಒಂದು ಪಾಯಿಂಟ್ ಏಳು ನಾಲ್ಕು ಬಿಲಿಯನ್ ಡಾಲರ್ ಮೌಲ್ಯದ ಸರಕುಗಳನ್ನ ಆಮದು ಮಾಡಿಕೊಳ್ಳುತ್ತದೆ. ಆದರೆ ಭಾರತದ ರಫ್ತು ಕೇವಲ ಒಂದು ಪಾಯಿಂಟ್ ನಾಲ್ಕು ಎಂಟು ಬಿಲಿಯನ್ ಡಾಲರ್ ಆಗಿದೆ. ಅಂದರೆ ಎಂಬತ್ತೈದು ಬಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚಿನ ವ್ಯಾಪಾರ ಕೊರತೆಯು ಭಾರತಕ್ಕೆ ದೊಡ್ಡ ಸವಾಲಾಗಿ ಉಳಿದಿದೆ. ಆದರೆ ಈ ಮಧ್ಯೆ ತೈವಾನ್ ಭಾರತಕ್ಕೆ ಐತಿಹಾಸಿಕ ಆಫರ್ ಅನ್ನ ನೀಡಿದ್ದು, ಅದು ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಸಹಿ ಹಾಕುವುದಕ್ಕಾಗಿ ಪ್ರಸ್ತಾಪಿಸಿದೆ, ಅಂದ್ರೆ ಎಫ್ ಟಿ ಎಕ್ಕಾಗಿ ಪ್ರಸ್ತಾಪಿಸಿದೆ. ಒಂದು ವೇಳೆ ಭಾರತವು ಈ ಡೀಲನ್ನು ಒಪ್ಪಿಕೊಂಡ್ರೆ ಆಗ ಭಾರತಕ್ಕೆ ಚೀನಾದಿಂದ ಎಲೆಕ್ಟ್ರಾನಿಕ್ಸ್ ಮತ್ತು ಇತರೆ ಅಗತ್ಯವಿರುವ ವಸ್ತುಗಳನ್ನ ಆಮದು ಮಾಡಿಕೊಳ್ಳುವ ಅಗತ್ಯವಿಲ್ಲ. ಆಕ್ಚುಲಿ ತೈವಾನ್ ವಿಶ್ವದ ಸೆಮಿಕಂಡಕ್ಟರ್ ಇಂಡಸ್ಟ್ರಿಯ ಕಿಂಗ್ ಆಗಿದ್ದು, ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಡ್ವಾನ್ಸ್ಡ್ ಚಿಪ್ಗಳನ್ನ ತೈವಾನ್ನಲ್ಲಿಯೇ ತಯಾರಿಸಲಾಗ್ತದೆ. ಈ ಚಿಪ್ಗಳನ್ನ ಸ್ಮಾರ್ಟ್ಫೋನ್ಗಳು, ಕಾರುಗಳು, ಡೇಟಾ ಸೆಂಟರ್ಗಳು, ಎ ಐ ಮತ್ತು ಫೈಟರ್ ಜೆಟ್ಗಳಲ್ಲಿ ಕೂಡ ಉಪಯೋಗಿಸಲಾಗ್ತದೆ. ಸೊ ಹಾಗಾಗಿ ಭಾರತವು ಈ ಒಪ್ಪಂದದ ಲಾಭವನ್ನ ಪಡೆದುಕೊಳ್ಳಬಹುದು ಮತ್ತು ಸೆಮಿಕಂಡಕ್ಟರ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಆಟಗಾರನಾಗಬಹುದು. ಒಂದ್ ವೇಳೆ ಭಾರತವು ತೈವಾನ್ನೊಂದಿಗೆ ಈ ಒಪ್ಪಂದವನ್ನ ಮಾಡಿಕೊಂಡ್ರೆ ಚೀನಾವು ಅತಿ ದೊಡ್ಡ ನಷ್ಟವನ್ನ ಅನುಭವಿಸಲಿದೆ. ಇದರಿಂದಾಗಿ ಚೀನಾದಿಂದ ಈ ನೂರ ಒಂದು ಬಿಲಿಯನ್ ಡಾಲರ್ನ ಆಮದು ಕಡಿಮೆಯಾಗುವುದಲ್ಲದೆ ಭಾರತೀಯ ಉದ್ಯಮವು ಬಲಗೊಳ್ಳಲಿದ್ದು, ನಾವು ನಮ್ಮ ಸ್ವಂತ ದೇಶದಲ್ಲಿಯೇ ಚಿಪ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ತಯಾರಿಸುವುದಕ್ಕಾಗಿ ನಮಗೆ ಸಾಧ್ಯವಾಗಿರಲಿದೆ. ಅನೇಕ ತೈವಾನ್ ಕಂಪನಿಗಳು ಈಗಾಗಲೇ ಚೀನಾದ ಮೇಲೆ ಡಿಪೆಂಡೆಂಟ್ ಆಗಿದ್ದವು. ಆದ್ರೆ ಈಗ ಅವು ಚೀನಾವನ್ನ ತೊರೆದು ಭಾರತ, ಅಮೆರಿಕ ಮತ್ತು ಯುರೋಪಲ್ಲಿ ತಮ್ಮ ಯೂನಿಟ್ಸ್ ಅನ್ನ ಶಿಫ್ಟ್ ಮಾಡ್ತಾ ಇವೆ. ಯಾಕಂದ್ರೆ ಚೀನಾದ ಆಕ್ರಮಣಕಾರಿ ನೀತಿ ಮತ್ತು ಟ್ರೇಡ್ ವಾರಿಂದಾಗಿ ಈ ಕಂಪನಿಗಳು ಈಗ ಚೀನಾದಿಂದ ಹೊರ ಹೋಗುವ ಬಗ್ಗೆ ಯೋಚಿಸುತ್ತಿವೆ ಹಾಗೂ ಭಾರತವು ಇದರಲ್ಲಿ ದೊಡ್ಡ ಆಯ್ಕೆ ಆಗಬಹುದು. ಆದರೆ ಇಲ್ಲಿ ದೊಡ್ಡ ಪ್ರಶ್ನೆ ಅಂದ್ರೆ ಭಾರತವು ಈ ಚೀನಾವನ್ನ ಕೋಪಗೊಳಿಸದೆ ತೈವಾನ್ನೊಂದಿಗೆ ಈ ಒಪ್ಪಂದವನ್ನ ಮಾಡಬಹುದೇ ಅನ್ನೋದು.
ಆಕ್ಚುಲಿ ಭಾರತವು ಒನ್ ಚೀನಾ ಪಾಲಿಸಿಯನ್ನ ಅನುಸರಿಸುತ್ತಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ತೈವಾನ್ನೊಂದಿಗಿನ ಸಂಬಂಧಗಳು ಕ್ರಮೇಣ ಬಲಗೊಂಡಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತ ಮತ್ತು ತೈವಾನ್ ಮೈಗ್ರೇಷನ್ ಅಂಡ್ ಮೊಬೈಲಿಟಿ ಅಗ್ರಿಮೆಂಟ್ಗೆ ಸಹಿ ಹಾಕಿದವು. ಇದರ ಮೂಲಕ ಭಾರತೀಯ ಕಾರ್ಮಿಕರು ತೈವಾನ್ಗೆ ಹೋಗಿ ಕೆಲಸ ಮಾಡಬಹುದು. ಒಂದ್ ವೇಳೆ ಭಾರತವು ಎಫ್ ಟಿ ಎಗೆ ಸಹಿ ಹಾಕಿದ್ರೆ ಇದು ಒನ್ ಚೀನಾ ಪಾಲಿಸಿಯಿಂದ ದೂರ ಸರಿಯುವತ್ತ ಒಂದು ದೊಡ್ಡ ಹೆಜ್ಜೆ ಆಗಲಿದೆ. ಆದರೆ ಇದಕ್ಕಾಗಿ ಚೀನಾದಿಂದ ಬಲವಾದ ವಿರೋಧ ವ್ಯಕ್ತವಾಗಲಿದೆ. ಆದರೆ ಭಾರತವು ಇಲ್ಲಿ ತನ್ನ ಆರ್ಥಿಕ ಮತ್ತು ಕಾರ್ಯತಂತ್ರದ ಹಿತಾಸಕ್ತಿಗಳಿಗೆ ಆದ್ಯತೆ ನೀಡಬೇಕಾಗ್ತದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಈ ಚೀನಾದ ಬಗ್ಗೆ ಚಿಂತಿಸದೆ ತೈವಾನ್ ಜೊತೆ ಎಫ್ ಟಿ ಎಗೆ ಸಹಿ ಹಾಕಬೇಕೇ ಅಥವಾ ಚೀನಾದ ಒತ್ತಡದಿಂದ ನಾವು ಈ ಡೀಲಿಂದ ಉಳಿಯಬೇಕಾ? ನಿಮ್ಮ ಅಭಿಪ್ರಾಯ ಏನೇ ಆಗಿರಲಿ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.